Anjali ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕನಕಪುರದ ಶಾಂತ ಆಗಿದ್ದವರು, ಆ್ಯಕ್ಚುಲಿ anjali ಆದವರು. ಸೊ ಆಲ್ಮೋಸ್ಟ್ ಈಗ ಇನ್ನು ಎರಡು ವರ್ಷ ಬಂದರೆ ನಲವತ್ತು ವರ್ಷ ಆಗುತ್ತೆ ನೀವು ಇಂಡಸ್ಟ್ರಿಗೆ ಬಂದು. ಸೊ ಜಸ್ಟ್ ಹಿಂದೆ ತಿರುಗಿ ನೋಡುವಾಗ, ಆ ಶಾಂತನ ನೆನಪಿಸ್ಕೊಳ್ಳುವಾಗ ಏನೆಲ್ಲ ಅನಿಸುತ್ತೆ? ಜೊತೆಗೆ ಈ ಜರ್ನಿ ನೋಡುವಾಗ ಏನೆಲ್ಲ ಜ್ಞಾಪಕಕ್ಕೆ ಬರುತ್ತೆ? ಏನೆಲ್ಲ ಸಾಧಿಸಿದ್ದೀನಿ ಅನಿಸುತ್ತೆ? ಇನ್ನೆಷ್ಟು ಸಾಧಿಸ್ಬೇಕು ಅಂತ ಅನಿಸುತ್ತೆ?
ಸಾಧಿಸಿದ್ದೀನಿ ಅಂತೇನೂ ಹೇಳೋಕ್ಕೆ ಹೋಗಲ್ಲ, ದೊಡ್ಡ ಮಾತಾಗುತ್ತೆ. ಶಾಂತನ ಅಂಜಲಿಯಾಗಿ ಮಾಡಿದ್ದು ಕಾಶಿನಾಥ್ ಅವರು, ನನ್ನ ದೈವ, ನನ್ನ ಗುರುಗಳು. ಯಾಕಂದರೆ ನಾನೊಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿ, ಕಲೆ ಯಾರೂ ಇರಲಿಲ್ಲ ನಮ್ಮ ಕುಟುಂಬದಲ್ಲಿ, ಯಾರೂ ಇರಲಿಲ್ಲ, ಯಾರೂ ಅಭಿನಯಿಸೂ ಇರಲಿಲ್ಲ. ಅಂತ ಒಂದು ಶಾಂತನ ಅಂಜಲಿನಾಗಿ ಮಾಡಿ ಒಂದು ಒಂದು ಕಲಾ ಸರಸ್ವತಿ ಮುಂದೆ ತಂದು ನನ್ನನ್ನು ಇಲ್ಲಿಗೆ ನಿಲ್ಲಿಸಿದ್ದು ಕಾಶಿನಾಥ್ ಅವರು. ನಾನು ಬಣ್ಣ ಹಚ್ಚಿ ನನ್ನ ಕೊನೆಯ ದಿನದವರೆಗೂ ಅವ್ರನ್ನ ನೆನೆಸ್ಕೋತೀನಿ, ಅವ್ರಿಗೆ ಋಣಿಯಾಗಿರ್ತೀನಿ ನಾನು ಯಾವಾಗಲೂ. ಜರ್ನಿ ಅಂತಂದರೆ ತುಂಬ ವರ್ಷಗಳು ಆ್ಯಕ್ಟ್ ಮಾಡಿದೆ, ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದೆ, ಒಳ್ಳೊಳ್ಳೆ ನಿರ್ದೇಶಕರ ಕೈಲಿ ಕೆಲಸ ಮಾಡಿದೆ. ನಾನು ಏನಾದರೂ ಇವತ್ತು ಕಲ್ತಿದ್ದೀನಿ, ಕೆಲಸ ಕಲ್ತಿದ್ದೀನಿ. ಯಾಕಂದರೆ ನಾನು ಮೊದಲೇ ಹೇಳಿದೆ ನಿಮಗೆ, ಯಾರೂ ನಮ್ಮ ಕುಟುಂಬದಲ್ಲಿ ಯಾರೂ ಚಿತ್ರರಂಗದಲ್ಲಿಲ್ಲ. ಆ್ಯಂಡ್ ತುಂಬ ಮಧ್ಯಮ ವರ್ಗ, ನಾವು ಯಾವತ್ತೂ ಸಿನಿಮಾ ನೋಡಿಲ್ಲ, ಸಿನಿಮಾ ಆ ಫ್ಯಾಷನ್ ಅದೆಲ್ಲ ಏನೂ ನಮಗೆ ಗೊತ್ತೇ ಇರಲಿಲ್ಲ. ಬಟ್ ಅಂಥವಳನ್ನ ಒಂದು ಕಲೆಗಾರ ಆಗಿ ಮಾಡಿ ಚಿತ್ರರಂಗದಲ್ಲಿ ನಿಲ್ಲಿಸಿ ಅವತ್ತೊಂದಷ್ಟು ಸಿನಿಮಾ ಮಾಡಿದ್ದೆ. ಮದುವೆ ಆದ ನಂತರ ನಾನು ಆ್ಯಕ್ಟ್ ಮಾಡೋದು ಬಿಟ್ಟೆ. ಕಮ್ ಬ್ಯಾಕ್ ಆದಮೇಲೆ ಮತ್ತೆ ನಾನು ಈ ಸರಸ್ವತಿ ದೇಗುಲಕ್ಕೆ ಬಂದು ನನ್ನ ಕೆಲಸನ ಒಂದು ಚಿಕ್ಕದಾಗಿ, ನಾನು ಅನ್ಕೋತೀನಿ ಒಂದು ಇರುವೆಯಷ್ಟು ಕೆಲಸ ಮಾಡಿದ್ದೀನಿ ರಂಗದಲ್ಲಿ ಅನ್ಕೊತೀನಿ. ಅಷ್ಟೆಲ್ಲ ನಾವು ಬೆಳಿಬೇಕಾದ್ರೆ, ಇವತ್ತಿಲ್ಲಿ ನಿಂತ್ಕೋಬೇಕಾದ್ರೆ ನಮ್ಮನ್ನು ಮೆಚ್ಕೊಂಡಿರುವಂಥ ಪ್ರೇಕ್ಷಕರೇ ಕಾರಣ. ಇವತ್ತು ಕಲಾವಿದ್ರು ಯಾರಾದರೂ ಒಂದು ಬೆಳೀತಾರೆ ಅಂದರೆ ಅವರು ಬೆಳೆಸಿದ್ರೆ, ಅವರು ನಿಲ್ಲಿಸಿದ್ರೆ ನಾವು ಮುಳಿಯೋಕ್ಕೆ ಸಾಧ್ಯ ಅಷ್ಟೆ.
ಮ್ಯಾಮ್, ಅಂದರೆ ನಿಮ್ಮದು ಜರ್ನಿ ನೋಡುವಾಗ it's quite inspiring, because ಯಾಕಂದರೆ ಅನಂತರ ಅನ- ಅವಾಂತರದಲ್ಲಿ ಆ ಒಂದು ಪಾತ್ರ ಇರ್ಬೋದು, ಜೊತೆಗೆ ಅಂದರೆ ಒಂದು ಟೈಪ್ ಕಾಸ್ಟ್ ಆಗುವಂತಹ ಸಾಧ್ಯತೆಗಳು ಇತ್ತು ಕೆಲವೊಂದಷ್ಟು. ಅಂದರೆ ಓಕೆ, ಇವ್ರು ಈ ರೀತಿಯ ಪಾತ್ರಗಳಂದರೆ ಸ್ವಲ್ಪ ವ್ಯತಿರಿಕ್ತವಾದ ಪಾತ್ರಗಳು, ಏನು ಅಂದರೆ ಹೀರೋಯಿನ್ನ ಹೊರತುಪಡಿಸಿ ಬೇರೆ ರೀತಿಯೇ ನೋಡುವಂತಹ ಪಾತ್ರಗಳನ್ನು ಮಾಡ್ಕೊಂಡು ಬಂದ್ರಿ. ಜೊತೆಗೆ ಆ ಟ್ರಾನ್ಸ್ಫಾರ್ಮೇಷನ್ ಇದೆಯಲ್ಲ, it is quite inspiring. ಅಂದರೆ ಜನ ಅಷ್ಟು ಈಸಿಯಾಗಿ ತಗೊಳ್ತಾರ ಅನ್ನೋ ಥರನೂ ಒಂದು ಇರುತ್ತೆ ಆ್ಯಕ್ಚುಲಿ. ಅಂದರೆ ಕಾಸ್ಟಿಂಗ್ ಮಾಡೋರ್ಗೂ ಕೂಡ ಇವ್ರನ್ನ ಈ ರೀತಿಯ ಪಾತ್ರಗಳನ್ನು ನೋಡಿದ್ದಾರೆ, ಇವ್ರು ಒಂಥರ ಗರ್ಲ್ ನೆಕ್ಸ್ಟ್ ಡೋರ್ ಥರ ಸೊ ತೋರಿಸೋದು ಎಷ್ಟು ಕಷ್ಟ ಅನ್ನೋ ಥರ ಅವರಿಗೆ ಚಾಲೆಂಜಸ್ ಇರುತ್ತೆ. ಜೊತೆಗೆ ನೀವು ಅದನ್ನು ಚಾಲೆಂಜ್ ಟೇಕಪ್ ಮಾಡಿ ಅದರಲ್ಲೂ ಕನ್ವಿನ್ಸ್ ಮಾಡಿದ್ರಿ. ಇವಾಗ ಲೈಕ್ ಒಂದು ಸೀರಿಯಲಲ್ಲಿ ನೀವು ಏನು ಸಾಧಿಸಿದ್ದೀರಾ ಆಲ್ಮೋಸ್ಟ್ ಅಂದರೆ ಜನಗಳಿಗೆ ಅಂದರೆ ಓಕೆ, ಒಂದು ಮಧ್ಯಮ ವರ್ಗದ ಅಥವಾ ಮಧ್ಯ ವಯಸ್ಕ ಒಂದು ಮಹಿಳೆ, ಅಂದರೆ ಒಂದು ಕೌಟ್ ಕೌಟುಂಬಿಕ ಮಹಿಳೆ ಯಾವ ರೀತಿ ಇರಬೇಕು ಅಂದರೆ ಇವ್ರನ್ನ ನೋಡಿ ಕಲ್ತ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ರಾಮಾಚಾರಿ ಜಾನಕಿ ಥರ ಇರಬೇಕಪ್ಪ ಒಂದು ಮನೆಯಲ್ಲಿ ಒಂದು ಒಬ್ಬ ಹೆಣ್ಣು ಅಂತಂದರೆ ಆ ಥರದ್ದೆಲ್ಲ ಜನ ಹೇಳ್ತಿರ್ತಾರೆ. ಸೊ ಈ ರೀತಿ ಅಂದರೆ ಆ ಒಂದು ಬ್ರೇಕ್ ಮಾಡ್ತಾ ಬಂದ್ರಲ್ಲ ಸ್ಟೀರಿಯೋ ಟೈಪ್ಸ್ನೆಲ್ಲ, ಫಸ್ಟ್ ಟೈಪ್ ಕಾಸ್ಟಿಂಗಿಂದ ಹಿಡಿದು ಸ್ಟೀರಿಯೋ ಟೈಪ್ಸ್ ಅದನ್ನೆಲ್ಲ ನೆನಪಿಸ್ಕೊಳ್ಳುವಾಗ ಹೇಗೆ ಅನಿಸುತ್ತೆ ನಿಮಗೆ ಆ ಚಾಲೆಂಜಸ್ ಎಲ್ಲ?
ಇಲ್ಲ, ಕಲಾವಿದರಿಗೆ ಎಲ್ಲನೂ ಪಾತ್ರಗಳಷ್ಟೆ. ಅವಳಿಗೆ ಒಂದು ದೇವತೆಯನ್ನು ಕೊಡಲಿ, ಒಂದು ಹುಚ್ಚಿಯನ್ನು ಕೊಡಲಿ, ಒಂದು ಭಿಕ್ಷುಕ, ಏನು ಏನೇ ಕೊಟ್ಟರು ನಾವು ಕಲಾವಿದರಷ್ಟೇ, ಎಲ್ಲ ಪಾತ್ರಗಳನ್ನೂ ಅಭಿನಯಿಸ್ತೀವಿ. ನನಗೆ ಆ ಗ್ಲ್ಯಾಮರ್ ಮಾಡಿದಾಗ ಓಕೆ, ಆ ಏಜಲ್ಲಿ ಆ ಗ್ಲ್ಯಾಮರ್ ಮಾಡೋಕ್ಕಾಗ್ತಿತ್ತು, ಗ್ಲ್ಯಾಮರ್ ಮಾಡಿದೆ. ಅದ್ರ ನಂತರ ನನ್ನನ್ನು ತೊಗೊಳ್ಳೋದೇ ಇಲ್ಲ ಅಂತೇನಿಲ್ಲ. ದೇವ್ರು ಮಾಡಿರೋರು ಗ್ಲ್ಯಾಮರ್ ಮಾಡಿರೋರು ಇದ್ದಾರೆ, ಗ್ಲ್ಯಾಮರ್ ಮಾಡಿ ದೇವ್ರು ಮಾಡಿರೋರು ಇದ್ದಾರೆ, ಪಾತ್ರಗಳು, ನಾವೆಲ್ಲ ಕಲಾವಿದರು. ಸೊ ಆ ಪಾತ್ರಗಳನ್ನ ಮಾಡಾದಮೇಲೆ ಮತ್ತೆ ಒಂದು ನಾರ್ಮಲ್ಗೆ ನನ್ನನ್ನು ಕರ್ಕೊಂಡು ಬಂದು ಜನ ಮೆಚ್ಚುವಂಥ ಪಾತ್ರ, ಇವಳು ನಮ್ಮ ಮನೆ ಹೆಣ್ಮಗಳಾಗ್ಬೋದು, ನಮ್ಮ ಮನೆ ಸೊಸೆ ಆಗ್ಬೋದು, ನಮ್ಮ ಮನೆ ಮಗಳಾಗ್ಬೋದು, ಆ ಥರ ಪಾತ್ರಗಳನ್ನ ನನ್ನನ್ನು ಆರಿಸಿ ಬಂದಿದ್ದು ಕೊಟ್ಟಿದ್ದು ದೂರದರ್ಶನ್. ನಾನು ಸಿನಿಮಾದಲ್ಲಿ anjali ಅಂದರೆ ಒಂದು ಗ್ಲ್ಯಾಮರ್, anjali ಅಂದರೆ ಬ್ಯೂಟಿಫುಲ್ ಆಗಿದ್ದಾರೆ, ಫಿಗರ್ ಚೆನ್ನಾಗಿದೆ, ಅವ್ರಿಗೆ ಈ ಕಾಸ್ಟ್ಯೂಮ್ಸ್ ಹಾಕ್ಬೋದು, ಹಾಕ ಅದು ಅದನ್ನೇ ನನ್ನನ್ನು ನೋಡ್ತಾಯಿದ್ರು. ಅದ್ರ ನಂತರ ನನ್ನನ್ನು ಇಲ್ಲ, ಇವಳಲ್ಲಿ ಒಂದು ಇನ್ನೊಂದು ಏನೋ ಒಂದು ಕಲೆ ಇದೆ ಅನ್ನೋದನ್ನ ನಿರೂಪ್ ಮಾಡಿಕೊಟ್ಟಿದ್ದು ದೂರದರ್ಶನ. ನಾನು ಋಣಿಯಾಗಿರ್ತೀನಿ ಅದಕ್ಕೆ. ರವಿಕಿರಣ್ ಸರ್ ಆಗಲಿ, ರಾಜವರ್ಧನ್ ಅವರಾಗಿರಲಿ, ನವೀನು, ಪ್ರತಿಯೊಬ್ಬರು ಶಿವರಿದ್ರೆ ಪ್ರತಿಯೊಬ್ಬರು ನನಗೆ ತುಂಬ ಒಳ್ಳೊಳ್ಳೆ ಪಾತ್ರಗಳನ್ನ ಕೊಟ್ಟರು. ಜನ ಅವಾಗಲೇ, ನಾನು ಈ ಕಂಬ್ಯಾಕ್ ಆದಮೇಲೆ ಹೇಳ್ತಾ ಇಲ್ಲ, ನಾನು ಅವಾಗಲೇ ಆ್ಯಕ್ಟ್ ಮಾಡುವಾಗೇ anjaliನೂ ಈ ಪಾತ್ರ ಮಾಡ್ಬೋದು ಅನ್ನೋದನ್ನ ನಾನು ಅವಾಗಲೇ ನಾನು ನಿರೂಪಿಸ್ಬಿಟ್ಟೆ. ಒಳ್ಳೊಳ್ಳೆ ಸೀರಿಯಲ್ಗಳನ್ನ ಆ್ಯಕ್ಟ್ ಮಾಡಿ, ಸೀರಿಯಲ್ಗಳನ್ನೆಲ್ಲ ಆ್ಯಕ್ಟ್ ಮಾಡಿ ಆವಾಗಲೇ ಜನ ನನ್ನನ್ನು ಮನೆ ಮಗಳಾಗಿ, ಮನೆ ಸೊಸೆಯಾಗಿ ತೊಗೊಂಡ್ಬಿಟ್ಟಿದ್ರು. ಅವ್ರ ಅಭಿಪ್ರಾಯಗಳು ನನಗೆ ಗೊತ್ತಾಗ್ತಿತ್ತು, ಫೀಡ್ಬ್ಯಾಕ್ ಬರ್ತಿತ್ತಲ್ಲ ಅದರಲ್ಲಿ. ಸೊ ಕಮ್ಬ್ಯಾಕ್ ಆದಮೇಲೆ, ಮದುವೆ ಆಗಿ ಕಮ್ಬ್ಯಾಕ್ ಆದಮೇಲೆ ತುಂಬ ಯೋಚನೆ ಮಾಡಿದೆ. ನನಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ. ಆ್ಯಂಡ್ ಆವಾಗ ಯಂಗಾಗಿದ್ವಿ, ಇವಾಗ ವಯಸ್ಸಾಗಿದೆ. ಆ್ಯಂಡ್ ಪಾತ್ರಗಳ ಬಗ್ಗೆ ಯೋಚನೆ ಮಾಡಬೇಕು. ಆವಾಗ ಪರಿಸ್ಥಿತಿ ಇತ್ತು, ಪಾತ್ರಗಳ ಬಗ್ಗೆ ಯೋಚನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ಸಮಯ ಇದೆ. ಸೊ ಪಾತ್ರಗಳು ಯಾವುದಾದ್ರೂ ನನಗೆ ಸೂಟ್ ಆಗುತ್ತಾ, ನಾನು ಇದನ್ನು ಮಾಡ್ಬೋದಾ, ಇದನ್ನು ಮಾಡಬಾರ್ದಾ ಅಂತ ಒಂದು ಹತ್ತು ಸಾರಿ ಯೋಚನೆ ಮಾಡಿ, ನಾನು ಬಂದ ತಕ್ಷಣ ಯಾವುದೋ ಒಂದು ಶೋಗೂ ಕರೆದ್ರು ನನ್ನ ರಿಯಲ್, ಇಲ್ಲ ಬೇಡ ನಾನು ಬರಲ್ಲ, ಸುಮ್ಮನೆ ಅದು ಇದು ಆಚೆ ಈಚೆ ತೊಂದರೆ ಆಗುತ್ತೆ ಅಂತೇಳ್ಬಿಟ್ಟು ನಾನು ಒಪ್ಕೊಳ್ಳೇ ಇಲ್ಲ ಅದಕ್ಕೆ. ಅದ್ರ ನಂತರ ನನಗೆ ಸೀರಿಯಲ್ಸು ಕೂಡ ಫಸ್ಟ್ ಬಂದ ತಕ್ಷಣ ನೀವು ತುಂಬ ಯಂಗಾಗಿದ್ದೀರಾ, ಚೆನ್ನಾಗಿ ಕಾಣಿಸ್ತೀರಾ ಅಂತೇಳ್ಬಿಟ್ಟು ನನಗೆ ನನ್ಗೆ ಗೊತ್ತಾಗ್ತಿಲ್ಲ. ನಾನು ಜೀನ್ಸು ಸ್ಕರ್ಟ್ ಹಾಕೊಂಡ ತಕ್ಷಣ ನನಗೆ ಒಂದು ಮಾಡ್ರನ್ನು ನೆಗೆಟಿವ್ ಕ್ಯಾರೆಕ್ಟ್ರ್ ಕೊಡು ಕೇಳೋಕ್ಕೆ ಶುರು ಮಾಡಿದ್ರು. ಇಲ್ಲ, ನಾನು ಮನಸ್ಸಲ್ಲಿ ತುಂಬ ಡಿಸೈಡ್ ಮಾಡಿಬಿಟ್ಟಿದ್ದೆ ನಾನು, ಇಲ್ಲ ಈಗ ಕಮ್ಬ್ಯಾಕಲ್ಲಿ ಮಾತ್ರ ತುಂಬ ಒಳ್ಳೆ ಪಾತ್ರಗಳನ್ನ, ಒಂದು ಎರಡು ಪಾತ್ರ ಬಂದರೆ ಸಾಕು, ನನಗೇನು ಎಲ್ಲ ಆ್ಯಕ್ಟ್ ಮಾಡಬೇಕು ಅಂತ ಇಷ್ಟ ಇಲ್ಲ. ಅವು ಆ ಪಾತ್ರಗಳನ್ನೇ ಜನ ಮೆಚ್ಚುವಂಥ ಪಾತ್ರ, ನನಗಿಷ್ಟ ಆಗೋ ಪಾತ್ರ, ನಾನು ಅಭಿನಯಿಸುವಾಗ ನನಗೆ ತೃಪ್ತಿ ಕೊಟ್ಟಿರ್ಬೇಕು ಆ ಪಾತ್ರ, ಆ ಪಾತ್ರಗಳನ್ನ ತೊಗೋಬೇಕು ಅಂತ ನಾನು ಎಷ್ಟೋ ಬಂದು ಬಂದಿದ್ನೆಲ್ಲ ನಾನು ಮಾಡಲ್ಲ, ನಾನು ಮಾಡಲ್ಲ, ನಾನು ವಾಪಸ್ ಹೋಗ್ತೀನಿ, ನಾನು ಇಂಡಿಯಾಯಿಂದ, ನಾನು ಮಾಡಲ್ಲ ಮಾಡಲ್ಲ ಅಂತಲೇ ಹೇಳ್ತಾ ಇದ್ದೆ. ಅಂಥ ಸಮಯದಲ್ಲಿ ನನಗೆ ಪಿ ಆರ್ ಕೆ ಪ್ರೊಡಕ್ಷನಿಂದ ಮೈನಾ ಇದು ನೇತ್ರಾವತಿ ಅನ್ನೋ ಒಂದು ಸೀರಿಯಲ್ ಬಂತು. ಸಂತೋಷ್ ಗೌಡ ಅಂತ ಅದಕ್ಕೆ ಡೈರೆಕ್ಟರು. ಸೊ ಅವರು ನನಗೆ ನೇತ್ರಾವತಿ ಸೀರಿಯಲ್ ಮಾಡಬೇಕಾದ್ರೆ ಇಬ್ಬರು ಹೆಣ್ಮಕ್ಳು, ನನಗೆ ಗಂಡ ಇರಲ್ಲ, ತುಂಬ ಚಾಲೆಂಜ್ ಪಾತ್ರ, ತುಂಬ ಚೆನ್ನಾಗಿತ್ತು. ಬಟ್ ನಾನು ಅದಕ್ಕೆ ಅವ್ರು ಬರುವಾಗ ಎಲ್ಲಿ ನನ್ನನ್ನು ಸೆಲೆಕ್ಟ್ ಮಾಡಲ್ವಂತ ಅವ್ರ ಫೋನಲ್ಲಿ ನನಗೆ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಕೇಳಿದರು. ಸೊ ನಾನು ಮಾಡಲ್ಲ ಅಂತ ಹೇಳಿದ್ದೆ. ಇಲ್ಲ ನೀವು ಚಿಕ್ಕವ್ರ ಥರ ಕಾಣಿಸ್ರಂಗೆ. ಅದಕ್ಕೆ ನಾನು ಅವ್ರು ಬರುವಾಗೆ ರೆಡಿ ಆಗಿಬಿಟ್ಟಿದ್ದೆ. ಸೀರೆ ಉಟ್ಕೊಂಡು, ಬೊಟ್ಟಿಟ್ಕೊಂಡು, ತಲೆ ತುಂಬ ಹೂ ಮುಡ್ಕೊಂಡು, ನಾನು ನನ್ನ ಗೆಟಪ್ಪಲ್ಲೇ ಇದ್ಬಿಟ್ಟಿದ್ದೆ ಅವ್ರಿಗೆ ನೋಡಿದ ತಕ್ಷಣ. ಸೊ ಹಂಗಾಗಿ ಅದು ನೇತ್ರಾವತಿ ನನಗೆ ತುಂಬ ಒಳ್ಳೆ, ನಾನು ಏನು ಬಯಸ್ತಾ ಇದ್ದೆ, ನಾನು ಏನು ಆ್ಯಕ್ಟ್ ಮಾಡಬೇಕು ಅಂತ ಇಷ್ಟಪಡ್ತಾ ಇದ್ದೆ, ಆ ಥರ ಒಂದು ಪಾತ್ರನೇ ನನಗೆ ಸಿಕ್ತು ನೇತ್ರಾವತಿಲಿ. ಅದನ್ನು ನೋಡಿ ರಾಮ್ಜಿ ಸರ್ ಅವರು ರಾಮಾಚಾರಿಗೆ ಸೆಲೆಕ್ಟ್ ಮಾಡಬೇಕಾದ್ರೆ ಅವರು ಒಂದು ಬ್ರಾಹ್ಮಣ್ ಹೆಣ್ಣಾಗಿ, ನನಗೇನಂದು ಹೇಳಿದ್ನಲ್ಲ, ಇವತ್ತು ನನ್ನನ್ನು ಕರ್ನಾಟಕದಲ್ಲಿ ಎಲ್ಲೋದ್ರೂ ನನ್ನನ್ನು anjali ಅಂತ ಯಾರೂ ಕರೆಯೋದೇ ಇಲ್ಲ. ಸೊ ಜಾನಕಿ ಅಂತಲೇ ಕರೆಯೋದು. ನಾನು ಎಲ್ಲಿ ಹೋದ ತಕ್ಷಣ ಒಂದು ನನಗೆ ಆ ಪಾತ್ರ ಎಷ್ಟು ರೀಚ್ ಆಗಿದೆ ಅಂದರೆ, ನಾನು ದೇವಸ್ಥಾನಕ್ಕೆ ಹೋದ ತಕ್ಷಣ ನನಗೆ ನನಗೆ ಗೊತ್ತಾಯಿತು ಆ ಸ್ಥಾನ ನನಗೆ ಸಿಗ್ತಾ ಇವತ್ತು ಆ ಪಾತ್ರದಿಂದ ಅಂತ. ರಾಮ್ಜಿ ಸರ್ಗೆ ನಾನು ಋಣಿಯಾಗಿರ್ತೀನಿ. ಆ ಸಂತೋಷ್ ಅವರು ನನಗೆ ವಾಪಸ್ ಬಂದ ತಕ್ಷಣ ಅಷ್ಟು ಒಳ್ಳೆ ಪಾತ್ರ ಕೊಟ್ಟಿದ್ದು ಅವ್ರಿಗೆ ಋಣಿಯಾಗಿರ್ತೀನಿ. ಯಾಕಂದರೆ ನಾವು ಮೊದಲನೇ ಮೊದಲು ಏನು ಸೆಲೆಕ್ಟ್ ಮಾಡ್ತೀವಲ್ಲ ಅದನ್ನು ಕಂಟಿನ್ಯೂ ಮಾಡಿಬಿಡ್ತಾರೆ ಇವ್ರದ್ದು. ನನ್ನ ತಲೇಲಿ ಇತ್ತದು ಹುಷಾರಾಗಿರಬೇಕು ಅಂತ. ಸೊ ಆ ಪಾತ್ರನ ಕೊಟ್ಟರು. ಆ ಪಾತ್ರನ ನಾನು ನೇತ್ರಾವತಿನ ನೋಡಿ ಅವರು ನನಗೆ ಯಾವ ಲುಕ್ ಟೆಸ್ಟ್ ಬೇಡ, ಏನು ಬೇಡ, ನೀವು ನನಗೆ ಆ ಥರ ಬೇಕು, ನೇತ್ರಾವತಿಲಿರೋ ಗೆಟಪ್ಪಲ್ಲಿ ಬೇಕಂತ. ಸೊ ಜಾನಕಿಯಾಗಿ ಕೊಟ್ಟರು. ಸೊ ಶಂಕರಶ್ವತ್ ಎದುರುಗಡೆ ಒಂದು ಬ್ರಾಹ್ಮಣ್ ಹೆಣ್ಣಾಗಿ, ನಾಲ್ಕು ಜನ ಮಕ್ಳಿಗೆ ತಾಯಾಗಿ. ಸೊ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಮೊದಲನೇ ದಿನಗಳಿಗೆ. ಅವ್ರಿಗೂ ಏನೋ ಯೋಚನೆ ಇತ್ತು, ಗ್ಲ್ಯಾಮರಾಗಿ ಕ್ಯಾರೆಕ್ಟ್ರ್ ಮಾಡಿದ್ದೆ ನಾನು ತುಂಬ. ಸೊ ಜನ ಇನ್ನೂ ನನ್ನನ್ನು anjali ಅನ್ನೋ ಇದರಲ್ಲೇ ನೋಡ್ತಾರೆ ಅನ್ನೋ ಒಂದು ಸಣ್ಣ ಭಯ ಇತ್ತು. ಒಂದು ಎರಡು ಮೂರು ಎಪಿಸೋಡ್ ತೊಗೊಂಡೋಗ್ತಾ ರಾಮ್ಜಿ ಸರ್ ತುಂಬ ಖುಷಿ ಪಟ್ಬಿಟ್ರು. ನಾನು ಏನು ಅಂದ್ಕೊಂಡಿದ್ನೋ ಅದಕ್ಕಿಂತ ನೀವು ಜಾಸ್ತಿನೇ ರೀಚ್ ಮಾಡಿಬಿಟ್ರಿ ಅಂತ. ಅದು ನನಗೆ ಜನಗಳು ಕೊಟ್ಟು ಅಭಿಮಾನ ಪ್ರೀತಿಯಿಂದ ಇವತ್ತು ನನ್ನನ್ನು ಜಾನಕಿ ಅಂತಲೇ ಕರೀತಾ ಇದ್ದಾರೆ. ಸೊ ನಾನು ಅದನ್ನೇ ಆಸೆ ಪಡ್ತೀನಿ, ಮುಂದೆ ನನ್ನ ಜನಗಳು ಈ ಪಾತ್ರದಿಂದ ನನ್ನನ್ನು ಪದ್ಮ ಅಂತಲೇ ಕರೀಲಿ ನನಗೆ ಅಂತಲೂ ವಸುದೇವ ಕುಟುಂಬದಿಂದ ಅನ್ಕೋತೀನಿ ನಾನು.
ಮ್ಯಾಮ್ ಅದೇ ಹೇಳ್ತಾ ಇದ್ರಿ, ಅಂದರೆ ಇವಾಗೇನೋ ಸ್ವಲ್ಪ ಏಜ್ ಆಗೋಯ್ತು, ಅದಕ್ಕೋಸ್ಕರ ನಾನು ಬೇರೆ ಥರ ಪಾತ್ರಗಳನ್ನು ಮಾಡಬೇಕು ಅಂತ ಅಂದ್ಕೊಂಡೆ ಅಂತೆಲ್ಲ. ಬಟ್ ಮೇ ಇಪ್ಪತ್ತೆರಡಕ್ಕೆ ಬರ್ತಡೇ ಆಯಿತು ನಿಮ್ಮದು. ಆ್ಯಕ್ಚುಲಿ ಆರ್ಟಿಕಲ್ ಕೂಡ ಬಂದು ಕೂಡ ಬಂದಿತ್ತು, ರಾಮಾಚಾರ್ಯ ಜಾನಕಿಗೆ ಏಜ್ ಎಷ್ಟಾಗಿದೆ ಗೊತ್ತಾ? ಗೊತ್ತಾದರೆ ನಿಮಗೆ ಶಾಕ್ ಆಗುತ್ತೆ, ಅಷ್ಟು ಹೆಂಗಾಗಿ ಕಾಣ್ತಾರೆ ಆ ಥರದ್ದೆಲ್ಲ ಅಂತ. ಮ್ಯಾಮ್ ಏಜ್ ಎಷ್ಟು ಮ್ಯಾಮ್ ನಿಮ್ಮದು?
ಇದೆ ಇದೆ ಅದಕ್ಕೆ ದೊಡ್ಡವ್ರು ಹೇಳ್ಬಿಟ್ಟಿದ್ದಾರೆ ಮೊದಲೇ, ಗಂಡ ಸಂಬಳ ಕೇಳಬೇಡಿ, ಹೆಣ್ಣಿನ ವಯಸ್ಸು ಕೇಳಬೇಡಿ ಅಂತ. ಸೊ ಕಲಾವಿದರಾಗಿ ನನ್ನ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ವಯಸ್ಸು ಹಂಗೆ ಇರಲಿ, ಪಾತ್ರಗಳು ಹಿಂಗೆ ಬರ್ತಾ ಇರಲಿ.
ಕರೆಕ್ಟ್.